ಏನು ಹೈಸ್ಕೂಲಲ್ಲಿ ನಾನು PUP ಹೈಸ್ಕೂಲಲ್ಲಿ ಓದಿದ್ದು, ಅಲ್ಲೇ ನಾನು ಅಧ್ಯಕ್ಷನಾಗಿದ್ದೆ ಸ್ಕೂಲಲ್ಲಿ. ಆಮೇಲೆ ಕಾಲೇಜಲ್ಲಿ ಬಂದೆ, ಅಲ್ಲೂ ಕಾರ್ಯಕ್ರಮದಲ್ಲಿ ಯಶಸ್ವಿ ಪಡೆದೆ. ಅದಾದ ಮೇಲೆ 1994ರಲ್ಲಿ ನನ್ನದೇ ಆದಂಥ ಕರ್ನಾಟಕ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅಂತ ಒಂದು ಸೊಸೈಟಿ ಉದ್ಘಾಟನೆ ಮಾಡಿದೆ. ಅದರಲ್ಲಿ ಸಮಾಜಕ್ಕೋಸ್ಕರ ಅಂತ ಮಾಡಿದೆ. ಅದಾದ ಮೇಲೆ ನಾನು ಸುಮಾರು RSS ಅಲ್ಲಿದ್ದೆ, ವಿಶ್ವ ಹಿಂದೂ ಪರಿಷತ್ತಲ್ಲಿದ್ದೆ, ಸುಮಾರು ಸೇವೆ ಮಾಡಿದ್ದೀನಿ. ಅದಾದ ಮೇಲೆ ನಾನು ಇದು ವೆಸ್ಟ್ ಆಫ್ ಕಾರ್ ರೋಡ್ ಅದರಲ್ಲಿ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೀನಿ. ಅದಾದ ನಂತರ ನಾನು ಸಂಗೊಳ್ಳಿ ರಾಯಣ್ಣ ಸುಮಾರು ಸೇವೆ ಸಲ್ಲಿಸಿ ನಾನಿವಾಗ ಈಗ ನಾನು ಕಾಗೇನಹಳ್ಳಿ ಕೋಆಪರೇಟಿವ್ ಸೊಸೈಟಿಯಲ್ಲಿ ನಿರ್ದೇಶಕನಾಗಿದ್ದೀನಿ, ಈಗ ರನ್ನಿಂಗಲ್ಲಿದ್ದೀನಿ ಸುಮಾರು. ಆಮೇಲೆ ಕಾಂಗ್ರೆಸ್ಸಲ್ಲಿ ನಾನು ಖಜಾಂಚಿ ಆಗಿದ್ದೆ, ಆಮೇಲೆ ಈಗ ಉಪಾಧ್ಯಕ್ಷನಾಗಿದ್ದೇನೆ. ಮೊದಲು BJPಯಲ್ಲಿದ್ದೆ, ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದೆ, ಆಮೇಲೆ ವಾರ್ಡ್ ಅಧ್ಯಕ್ಷ ಆಗಿದ್ದೆ, ಯುವ ಮೋರ್ಚಾ ಅಧ್ಯಕ್ಷ ಆಗಿದ್ದೆ, ಆಮೇಲೆ ಮಂಡಲದ ಉಪಾಧ್ಯಕ್ಷ ಆಗಿದ್ದೆ. ಇಷ್ಟೆಲ್ಲ ಕಾರ್ಯಚಟುವಟಿಕೆ ಮಾಡಿ ಅದೆಲ್ಲ ಒಂದು ಭಾಗ ಇದ್ರೂ ನಮ್ಮ ನಾಯಕರಾದಂಥ ಪ್ರಿಯಾ ಕೃಷ್ಣ ಅವರ ಜೊತೆಯಲ್ಲಿ ಸೇರಿ ಅವರ ಜೊತೆಯಲ್ಲಿ ಕೈ ಜೋಡಿಸಿ ಅವರ ನೇತೃತ್ವದಲ್ಲಿ ಸುಮಾರು ಏನು ಈ ಕೊರೋನಾ ಟೈಮಲ್ಲಿ ಅವರ ಆಶೀರ್ವಾದದಿಂದ ಸುಮಾರು ಜನಕ್ಕೆ ನಾವು ಗುರುತಿಸಿ ಈ ಏನು ಈ ಕಿಟ್ ಬರುತ್ತೆ, ಅವರು ಏನು ಕಾರ್ಯಕರ್ತರು ತೊಂದರೆಯಲ್ಲಿದ್ದ ಅಂಥವ್ರಿಗೆಲ್ಲ ಒಂದು ವ್ಯವಸ್ಥೆ ರೀತಿ ಮಾಡಿದ್ದಾರೆ. ಅವರ ನೇತೃತ್ವದಲ್ಲೇ ಇವತ್ತು ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಏನಿದ್ರು ನಮ್ಮ ನಾಯಕರಾದಂಥ ಪ್ರಿಯಾ ಕೃಷ್ಣ ಅವರ ನೇತೃತ್ವದಲ್ಲಿ ನಾವು ಜನರ ಸೇವೆ ಮಾಡಿಕೊಂಡು ಇವತ್ತು ನಾವು ಇಷ್ಟಕ್ಕೆ 5 ವಾರ್ಡ್ ಇನ್ಚಾರ್ಜ್ ಇದೆ ನನಗೆ. ಅದರಲ್ಲಿ ಅತ್ಯುತ್ತಮವಾದ ಕೆಲಸ ಮಾಡೋಕ್ಕೆ ನಮ್ಮ ಸಾಹೇಬರು ನನಗೆ ಜೊತೆಯಲ್ಲಿ ಇಟ್ಕೊಂಡು ಕೆಲಸ ಮಾಡು, ನೀನು ಚೆನ್ನಾಗಿರ್ತೀಯ, ಈ ಒಂದು ಅವಕಾಶ ಸಿಕ್ಕಿದೆ. ಡಾಕ್ಟರ್ ಪದವಿ ಸಿಕ್ಕಿರೋ ಉದ್ದೇಶ ಇದೆ. ಇದಕ್ಕೋಸ್ಕರ ಜನರ ಸೇವೆ ಮಾಡಿರೋದ್ರಿಂದ. ಆಮೇಲೆ ಇದು ಆದಿಶಕ್ತಿ ಪೂಜಾ ಮಂದೇವಿ ಅಂತ ಮಹಿಳಾ ಸಂಘ ಮಾಡಿದ್ದೀನಿ 1911, 11, 12ರಲ್ಲಿ ಇವತ್ತರೆಗೂ ನಡ್ಕೊಂಬಂದಿದೆ. ಅದೇ ನಮ್ಮೆಲ್ಲ ಆಶೀರ್ವಾದ, ಪೂಜಮ್ಮ ತಾಯಿ ದೇವರ ಆಶೀರ್ವಾದ ಅಂತ ನಾನು ತಿಳ್ಕೊಂಡು ನನಗೆಲ್ಲ ಅನುಕೂಲ ಆಗ್ತಾ ಇದೆ.
ಪೂಜಪ್ಪವರು ನಮ್ಮ ಆತ್ಮೀಯ ಸ್ನೇಹಿತರು ಮತ್ತೆ ಹಿರಿಯ ಒಂದು ಮಾರ್ಗದರ್ಶಕರು. ನಾನು ನಾಗರಾಜ್ ಅಂತ ಶಿಕ್ಷಕರ ಗೃಹ ನಿರ್ಮಾಣ ಸಹಕಾರ ಸಂಘದ ಅಧ್ಯಕ್ಷರು ಮತ್ತೆ ಕಾಗೇನಹಳ್ಳಿ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕ್ ನಿರ್ದೇಶಕರು ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ನಿರ್ದೇಶನಾಲಯದ ಲಿಪಿಕ ನೌಕರರ ಸಂಘದ ಕೇಂದ್ರ ಸಂಘದ ಅಧ್ಯಕ್ಷರು ಮತ್ತೆ RPC layout ಕ್ಷೇಮಾಭಿವೃದ್ಧಿ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಆತ್ಮೀಯರು ಏನು ಕಾಗೇನಹಳ್ಳಿ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕ್ ನಿರ್ದೇಶಕರು ಮತ್ತೆ ಮತ್ತೆ ನಮ್ಮ ಟೀಚರ್ಸ್ ಹೌಸಿಂಗ್ ಸೊಸೈಟಿಯ ಮಾನ್ಯ ನಿರ್ದೇಶಕರು ಪೂಜಪ್ಪನವರು ಇವತ್ತು ಏನು ಒಂದು ಡಾಕ್ಟರೇಟ್ ಒಂದು ಪದವಿಯನ್ನ ಇದರಲ್ಲಿ ತಗೊಂಡಿದ್ದಾರೆ. ನಮ್ಗೆಲ್ರಿಗೂ ಆತ್ಮೀಯ ಸ್ನೇಹಿತರಿಗೆ, ಅವ್ರ ಕುಟುಂಬದವ್ರಿಗೆ ಬಹಳ ಬಹಳ ತುಂಬಾ ಸಂತೋಷ ಆಗಿದೆ. ಕಾರಣ ಇಷ್ಟೇ, ಏನು ಅವರ ವ್ಯಕ್ತಿತ್ವ ಏನು ಅಂತಂತಂದ್ರೆ ಬಹಳ ಸರಳ ಸಜ್ಜನಿಕೆಯ ವ್ಯಕ್ತಿ. ಅವರು ಅವರ ಜೀವನದಲ್ಲಿ ಅವರು ಯಾವತ್ತೂ ಬಡವರ ಬಗ್ಗೆ ಆಶಾಕಿರಣವಾದ ಆಗಿರ್ತಕ್ಕಂತ ಒಂದು ವ್ಯಕ್ತಿ. RSS ನಲ್ಲಿ ದುಡ್ದಿದ್ದಾರೆ, ಮಂಡಲ ಇದ್ರಲ್ಲಿ ದುಡ್ದಿದ್ದಾರೆ, ಮತ್ತೆ ಏನು ಜಿಲ್ಲಾ ಅಧ್ಯಕ್ಷರು, ಮತ್ತೆ ವಾರ್ಡ್ ಅಧ್ಯಕ್ಷರು, ಮತ್ತೆ BJP ನಲ್ಲಿ ಸೋಮಣ್ಣನವರಿಗೆ ಬಹಳ ಆತ್ಮೀಯರಾಗಿ ದುಡ್ದಿದ್ದಾರೆ. ತದನಂತರ ಕಾರಣಾಂತರದಿಂದ ಪ್ರಿಯಕೃಷ್ಣ ಅವರಿಗೆ ಇವಾಗ ಅವರು ಸುಮಾರು ಒಂದು 3-4 ವಾರ್ಡ್ಗಳನ್ನ ತಗೊಂಡು ಇವತ್ತು ಕಾರ್ಯನಿರತವಾಗಿದ್ದಾರೆ. ಸುಮಾರು ಅನೇಕ ಜನಕ್ಕೆ ಅವರು ನೇತ್ರ ಶಿಬಿರ ಇದನ್ ಮಾಡಿದ್ದಾರೆ. ಬಡವರಿಗೆ ಮಕ್ಕಳಿಗೆ ಫೀಸ್ ಕಟ್ಟಿಸುವಂತ ಇರ್ಬೋದು. ಕೊರೋನಾ ಟೈಮ್ ನಲ್ಲಿ ಅವರು ಸಾವಿರಾರು ಜನಕ್ಕೆ ಕಿಟ್ ಕೊಡ್ಸಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಕಾಗೇನಲ್ಲಿ ಒಂದು ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕ್ ನಲ್ಲಿ ಅವರು ಮೆಂಬರ್ ಆಗಿ ನಿರ್ದೇಶಕರಾಗಿ ಅಲ್ಲಿ ನೂರಾರು ಜನಕ್ಕೆ ಒಂದು ಫ್ರೀ ಒಂದು ಮೆಂಬರ್ಶಿಪ್ ಅಂತ ಮಾಡಿಸಿದ್ದಾರೆ. ಮತ್ತೆ ಎಲ್ಲರಿಗೂ ಮಾರ್ಗದರ್ಶಕ ಆಗಿ TV Belagavi ಅವರ ತಂಡದಲ್ಲಿ ಒಂದು ಬ್ಯಾಂಕ್ ಅನ್ನು ಕಟ್ಟಬೇಕು ಅಂತ ಹೇಳಿ ಅವರು ಸತತ ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ಮತ್ತು ಬಡವರ ಆಶಾ ಕಿರಣವಾಗಿ ಮತ್ತೆ ಪ್ರಿಯಕೃಷ್ಣ ಅವರ ಒಂದು ಸ್ನೇಹ ಬಳಗದ MLA ಅವರ ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡು ಅವರು ಅಣ್ಣ ಅವರು ರವೀಂದ್ರ ಅವರು ಕಾರಣಾಂತರದಿಂದ MLA ಆಗ್ಬೇಕಾಯ್ತು, ನತದೃಷ್ಟದಿಂದ ಅವ್ರು ಆಗ್ಲಿಲ್ಲ. ಇವರು ಅಷ್ಟೇ ಕಾರ್ಪೊರೇಟರ್ ಆಗ್ಬೇಕಾಯ್ತು. ಮುಂದಿನ ದಿನದಲ್ಲಿ ಇವಾಗ ಡಾಕ್ಟರೇಟ್ ಸಿಕ್ಕಿದೆ, ನೆಕ್ಸ್ಟ್ ಇದರಲ್ಲಿ 3 BBMP ಆಗ್ತಾ ಇರೋದ ಇವ್ರಿಗೂ ಒಂದು ಇದ್ರ ಏನು ಕ್ಷೇತ್ರ ವಿಂಗಡಣೆಯಲ್ಲಿ ಒಂದು ಕಾರ್ಪೊರೇಷನ್ಗೆ ಟಿಕೆಟ್ ಸಿಗ್ಲಿ, ನಾವೆಲ್ಲರೂ ಹಗಲಿರುಳು ಅವರು ಕಾರ್ಪೊರೇಟರ್ ಮಹಾನಗರ ಪಾಲಿಕೆ ಸದಸ್ಯರಿಗಾಗಿ ಹೋರಾಟ ಮಾಡ್ತೀವಿ ಅಂತೇಳಿ ತುಂಬು ಹೃದಯದ ಎಲ್ರಿಗೂ ಅಭಿನಂದನೆ ಸಲ್ತಾ ಮತ್ತೊಮ್ಮೆ ಪೂಜಪ್ಪನವ್ರಿಗೆ ಇವತ್ತೇನ್ ಡಾಕ್ಟರೇಟ್ ಸಿಕ್ಕಿದ್ದಾರೆ. ಅನು ಮೇಡಮ್ ಅವರ ಒಂದು ಏನು ವಿಶ್ವಾಸ ಮತ್ತೆ ಅವರ ಏನು ಸಮಾಜ ಸೇವೆಯನ್ನು ಗುರುತಿಸಿ ಅವರು ಮಾರ್ಗದರ್ಶನ ನೀಡಿದ್ದಾರೆ. ಅವ್ರಿಗೂ ತುಂಬು ಹೃದಯದ ಅಭಿನಂದನೆ ಸಲ್ಲಿಸಿ ಮತ್ತೊಮ್ಮೆ ಅವ್ರಿಗೆ ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡ್ಲಿ. ಮತ್ತೆ ಅವರ ಜೊತೆಯಲ್ಲಿ ಮತ್ತೆ ಇವಾಗ ಏನು ಚಂದ್ರಪ್ಪ ಸರ್ಕಲ್ ನಲ್ಲಿ ಸುಮಾರು 26 ಎಕರೆ ಇದರಲ್ಲಿ ಪೂಜಪ್ಪ ಅವರ ಮಾರ್ಗದರ್ಶನದಲ್ಲಿ ಶಿಕ್ಷಕರ ಗೃಹ ನಿರ್ಮಾಣ ನಿರ್ದೇಶಕರು ಮತ್ತೆ ನಾನು ಅಧ್ಯಕ್ಷರು ಮತ್ತೆ ಚಂದ್ರು ಅವರು ಅಧ್ಯಕ್ಷರು. ಇವಾಗ ಸದ್ಯದಲ್ಲೇ ನಾವು ಅಲ್ಲಿ ಒಂದು ಕಾರ್ಯೋನ್ಮುಖವಾಗಿ ಬಡವರಿಗೆ ಒಂದು ಸೂರನ್ನು ಕಟ್ಕೊಂಡು ಕೊಡುವಂತ ಕೆಲಸವನ್ನು ಪೂಜಾರಪ್ಪ ಅವರ ಮಾರ್ಗದರ್ಶನ ಮಾಡ್ತಾ ಇದ್ದೀವಿ. ಅದು ಯಶಸ್ವಿ ಆಗ್ಲಿ ಈ ಮಟ್ಟದಲ್ಲಿ ಅಂತೇಳಿ ನಾನು ಕೋರುತ್ತಾ ಎಲ್ರಿಗೂ ಮತ್ತೊಮ್ಮೆ ಅಭಿನಂದಿಸ್ತೀನಿ. ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಯಾಕಂದರೆ ನಮ್ಮ ಪೂಜಾಪ ಅವ್ರಿಗೆ ಮುಂಚೆ ದೊರಕಬೇಕಾಗಿವೆ ಎಲ್ಲ ಡಾಕ್ಟ್ರೇಟ್ ಈಗ ದೊರಕಿದೆ, ತುಂಬ ಲೇಟಾಗಿ ದೊರಕಿದೆ, ತುಂಬ ಅದೊಂದು ವಿಷಾದ ಇದೆ. ಬಟ್ ಅವ್ರ ಸಾಧನೆಗೆ ನಿಜವಾಗ್ಲೂ ಅವರು ಎಷ್ಟು I camp ಮಾಡಿದ್ದಾರೆ ಅಂದರೆ ನಮ್ಗೆ ಗೊತ್ತದು. ತುಂಬ ಜನಸೇವೆ ಮಾಡಿದ್ದಾರೆ. ನಿಜವಾಗ್ಲೂ ನಮ್ಗೆ ತುಂಬ ಖುಷಿ ಆಗ್ತಿದೆ ಇವತ್ತು ಡಾಕ್ಟರೇಟ್ ಆಗೋಕ್ಕೆ. ಒಳ್ಳೇದಾಗಲಿ ಅಣ್ಣ, thank you.
ಇವತ್ತಿನ ದಿನಲ್ಲಿ ನಮ್ಮ ಪೂಜಾಪಣ್ಣವರು ಎಷ್ಟೋ ಜನಕ್ಕೆ, ಒಂದ್ ಬಡವರಿಗೆ ಆಗ್ಲಿ ಮತ್ತೊಬ್ರಾಗ್ಲಿ ಒಂದ್ ಸೋಷಿಯಲ್ ವರ್ಕ್ ಚೆನ್ನಾಗಿ ಮಾಡಿದ್ರು. ಡಾಕ್ಟರೇಟ್ ಮುಂಚೆನೆ ಸಿಗ್ಬೇಕಾಗಿತ್ತು. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಇವಾಗ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ನಿಮ್ಗೆ ಹಿಂಗೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇದೆಲ್ಲ ಒಳ್ಳೇದಾಗ್ಲಣ್ಣ.
ಸರ್, ನಮ್ಗೆಲ್ಲ ತುಂಬಾ ಖುಷಿ. ನಮ್ಮಲ್ಲಿ ನಮ್ಮ ಕ್ಷೇತ್ರದಿಂದ ಒಂದು ಸಂಘಟನೆ ಅಂತ ಮಾಡಿ ಇವತ್ತು ಮುನಿ ಪೂಜಪ್ಪ ಅವರು ಡಾಕ್ಟರೇಟ್ ತಗೊಂಡಿದ್ದಾರೆ. ಅವ್ರ ಸಾಧನೆಗಳು ಒಂದ ಎರಡ ಸರ್, ಹೇಳಕ್ಕೆ ಒಂದು ದಿನಗಟ್ಲೆ ಬೇಕು, ಅಷ್ಟು ಸಾಧನೆ ಮಾಡಿದ್ದಾರೆ. ಮುಂದೊಂದ್ ದಿನ ಇವ್ರ ದೇಹನೂ ಅಷ್ಟೇ, ಅವರು ಹೋದ್ರೆ ಡಾಕ್ಟರ್ ಇದಕ್ಕೆ ಯಾವ್ದಾನ ಹಾಸ್ಪಿಟ್ಲ್ ಕೊಟ್ಬಿಡಿ ಅಂತ ನಮ್ಗೆಲ್ಲ ಹೇಳಿದಾರೆ. ಅವಾಗ ನಮ್ಗೆ ತುಂಬಾ ಕಣ್ಣೀರ್ ಬಂತು. ಇಂಥ ಒಬ್ಬ ಮನುಷ್ಯನ ನಾವು ಈ ಡಾಕ್ಟರೇಟ್ ಪದವಿಗಿಂತ ಇನ್ನ ಯಾವ್ದಾರ ದೊಡ್ಡದಿದ್ರೆ ಕೊಡ್ಬೇಕು, ಇದು ಸಣ್ಣದಾಯ್ತು. ಯಾಕಂದ್ರೆ ದೇಹನೇ ದಾನ ಮಾಡಕ್ಕೆ ರೆಡಿ ಇರೋಂತ ವ್ಯಕ್ತಿ ಇವತ್ತು ನಮ್ಮಲ್ಲಿ ಒಬ್ರು ಇದಾರೆ ಅಂದ್ರೆ ನಾವು ತುಂಬಾ ಖುಷಿ ಆಯ್ತು. ಕಣ್ ದಾನ ಮಾಡ್ತೀನಿ, ಕಾಲ್ ದಾನ ಪ್ರತಿ ಅಂಗಾಂಗನೂ ದಾನ ಮಾಡ್ತೀನಿ, ಯಾವ್ದನ ಆಸ್ಪತ್ರೆಗೆ ಬರ್ಕೊಟ್ಬಿಡಿ, ನಾನ್ ಸತ್ರೆ ನೀವೇ ಎತ್ತಾಕ್ಬೇಕು ಅಂತ ಹೇಳಿದಾರೆ. ನಾವು ಅದಕ್ಕೆ ಬದ್ಧವಾಗಿದ್ದೀವಿ ಸರ್.